ಇದು ಟಾನಿಕ್ ಇದು
ಸರ್ ಟಾನಿಕ್
ಎಲ್ಲಿ ತರ್ತೀರಿ ನೀವು?
ಅದು ಗಂಡು, ಇದು ಅಲ್ಲಿ ಎರಡು ಗಂಡು, ಇದು ಗಂಡಿಯ, ಇದು ಮಾತ್ರ ಹೊರಗಡೆ.
ಸರ್, ನಿಮ್ಮ ಹೆಸರೇನು?
ಸರ್ ಕಾರ್ತಿಕ್ ಅಂತ, ಕಾರ್ತಿಕ್ ಅಂತ ಸರ್.
ಕಾರ್ತಿಕ್ ಅಂತ. ಯಾವ ಊರಿದು?
ಸರ್ ಮಂಡ್ಯ.
ಮಂಡ್ಯ. ಮಂಡ್ಯ ಪಕ್ಕ?
ಹೌದು ಸರ್. ಅಳ್ವಾಡಿ ಅಂತ ಫಾರಂ ಮಾಡಿದ್ದೀವಿ ಇಲ್ಲಿ
ನಿಮ್ಮ ಸ್ವಂತ ಊರು ಯಾವುದು?
ಸರ್. ಸ್ವಂತ ಊರು ರಾಗಿ ಮುದ್ದಳ್ಳಿ, ಚಿನ್ಕುಳಿ ಪಕ್ಕ ರಾಗಿ ಮುದ್ದಳ್ಳಿ.
ಇಲ್ಲಿ ಫಾರಮ್ ಮಾಡ್ಕೊಂಡಿದ್ದೀರ.
ಹೌದು ಹೌದು ಸರ್.
ಸೊ ಈಗ ನೋಡ್ತಾರೆ ಎತ್ತುಗಳು ಇವು ಎಷ್ಟಲ್ಲವೆ ಇವು?
ಸರ್ ನಾಲ್ಕಲ್ಲು ಆರಲ್ಲು ಸರ್.
ನಾಲ್ಕಲ್ಲು ಆರಲ್ಲು. ಯಾವ್ದು ನಾಲ್ಕಲ್ಲು?
ಸರ್ ಇದು ನಾಲ್ಕಲ್ಲು, ಇದು ಆರಲ್ಲು ಸರ್.
ಬಲಗಡೆದು ಆರಲ್ಲು.
ಹೌದು ಸರ್.
ಕೈ ಒಂದು ಸ್ವಲ್ಪ ಎತ್ತಿ ತೋರಿಸಿ.
ಸರ್, ನೀವು ಎತ್ತುಗಳು ಏನೇನು ಮೇವು ಕೊಡ್ತೀರಿ ಇವಕ್ಕೆಲ್ಲ?
ಸರ್ ಎತ್ತಿಗೆ ಬೆಣ್ಣೆ ಕೊಡ್ತೀವಿ, ಮತ್ತು ಹಾಲು, ಮತ್ತು ರವೆ ಬೂಸ, ಗಂಜಿ ಎಲ್ಲ ಕೊಡ್ತೀವಿ ಸರ್.
ಅಂದರೆ ಈ ಮೇವುಗಳಲ್ಲಿ ಹುಲ್ಲು ನೆಲ್ಲಲ್ಲು ಒಂದೇ, ಬೇರೆ ಏನು ಕೊಡಲ್ಲ?
ಮೇವು ನೆಲ್ಲುಲ್ಲು ಸರ್, ನೆಲ್ಲುಲ್ಲು, ಇನ್ನೇನು ಕೊಡಲ್ಲ ಸರ್. ರಾಗಿ ಹುಲ್ಲು ನೆಲ್ಲುಲ್ಲು ಮಾತ್ರ
ನೀವು ಈ ಎತ್ತುಗಳನ್ನ ತಂದು ಎಷ್ಟು ದಿನ ಆಯಿತು?
ಸರ್. ನಾವು ತಂದು ಒಂದು 15 ದಿವಸ ಆಯಿತು ಸರ್ ನಾವು ತಂದು.
15 ದಿನ.
ಹೌದು ಸರ್.
ಎಲ್ಲಿ ತಂದದ್ದು ನೀವು?
ಸರ್ ಸಿದ್ಧಗಂಗೆಯಲ್ಲಿ ಬೇರೆಯವರು ಉಮೇಶ್ ಅವರು ಅಂತ ಹಾಕೊಂಡಿದ್ದು, ಅವ್ರು ತಗೊಂಡಿದ್ದು.
ಅವ್ರು ತಗೊಂಡಿದ್ರು.
ಅಲ್ಲಿಂದ ನಾನು ಬೇಬಿ ಬೆಟ್ಟಲ್ಲಿ ನಾನು ತಂದೆ ಸರ್.
ಬೇಬಿಲಿ ನೀವು ತಗೊಂಡಿದ್ದೀರ?
ಹೌದು ಸರ್.
ರಮೇಶ್
ಬೇಬಿಲಿ ಏನಾದ್ರು ಪ್ರೈಸಿಗೆ ಬಿಟ್ಟಿದ್ದೀರಾ?
ಹೌದು ಸರ್, ಪ್ರೈಜ್ ಆಯಿತು ಸರ್.
ಯಾವ ಪ್ಲೇಸ್ ಆಯಿತು?
ಫಸ್ಟ್ನೇ ಪ್ಲೇಸೇ.
First place.
ಹೌದು, 5 ಗ್ರಾಮ್ ಚಿನ್ನ ಹೊಡೆದು.
5 ಗ್ರಾಮ್ ಚಿನ್ನ ಆಯಿತು.
ಹೌದು ಸರ್.
ನೀವು ಬೇಬಿ ಬೆಟ್ಟ ಬಿಟ್ಟರೆ ಇನ್ಯಾವ ಜಾತ್ರೆ ಮಾಡ್ತೀರಾ?
ಸಿಹಳಿ ಮಾಡಬೇಕು ಸರ್ ಈಗ.
ಈಗ ನೆಕ್ಸ್ಟ್ ಸಿ ಹಳ್ಳಿ.
ಸಿಹಳಿ ಹೋಯ್ತು, 25ನೇ ತಾರೀಕು ಸಿಹಳಿ ಹೋಯ್ತು.
25ರಿಂದ ಸಿ ಹಳ್ಳಿ.
ಹೌದು ಸರ್.
ಅಲ್ಲೂ ಕಾಂಪಿಟೇಷನ್ಗೆ ಹೋಗ್ತೀರಾ?
ಹೌದು ಸರ್, ಹೌದು, ಕಾಂಪಿಟೇಷನ್ ಹೋಯ್ತಿದೆ
ವ್ಯಾಪಾರಕ್ಕೆ ಬಂದ್ರೆ ಮಾತ್ರ
ಅಂದರೆ ನೀವು ಎಷ್ಟಕ್ಕೆ ತಂದ್ರಿ ಈ ಎತ್ಗಳು?
ಸರ್. ನಾವು ತಂದಿದ್ದು 5.20.
5,20,000.
ಹೌದು ಸರ್.
ಅಂದರೆ ಈಗೇನಾದ್ರು ವ್ಯಾಪಾರಕ್ಕೆ ಬಂದರೆ ಕೊಡ್ತೀರಾ?
ಕೊಡ್ತೀವಿ ಸರ್.
ಕೊಡ್ತೀರಾ.
ಹೌದು ಹೌದು, ಕೊಡ್ತೀವಿ ಖಂಡಿತ.
ನಿಮ್ಮ ನಂಬರ್ ಹೇಳಿ ಹಾಗೆ. 6.
6361236851.
ಆಮೇಲೆ ನಿಮ್ಮ ಫಾರ್ಮಲ್ಲಿ ಇನ್ನೇನೇನಿದೆ?
ಸರ್ ಗಿರು ತಳಿ ಇದೆ.
ಗಿರ್ತಳಿ ಮತ್ತು
ಹೌದು ಸರ್. ಮಲ್ನಾಡು ಗಿಡ್ಡ ಐತೆ, ಆಮೇಲೆ ನಾಟಿ ಹಸುಗಳವೆ ಎಲ್ಲ ಐತೆ ಸರ್.
ಇದು ಇವೆಲ್ಲ ನಿಮ್ಮ ಕರುಗಳು ಇವು?
ಹೌದು ಸರ್, ನಮ್ಮ ಕರುಗಳೆಲ್ಲ ಇವೆ.
ನಾಟಿ
ಅಂದರೆ ಇದು ಯಾವ ಕರು ಇದು?
ಇದು ಹೆಣ್ಗರು ನಾಟಿ ಹಸು,
ಹೆಣ್ಣು
Hallikar
Hallikar Hallikar ಅಂತ ಸರ್.
ನಾಟಿ ಹಸು. ಅಂದರೆ ಇದು ಎಷ್ಟು ತಿಂಗಳಾಗಿರ್ಬೋದು ಇದಕ್ಕೆ?
ಆಗಿರ್ಬೋದು ಸರ್, ಒಂದು 6 ತಿಂಗಳು ಆಗಿರ್ಬೋದು.
6 ತಿಂಗಳು.
ಬೆಳವಣಿಗೆ ಎಲ್ಲ ಸ್ವಲ್ಪ ಸ್ವಲ್ಪ 6 ತಿಂಗಳು ಆಗಿದೆ ಸರ್.
ಇವಾಗ 4 ತಿಂಗಳು.
ಅಂದರೆ ಸ್ವಲ್ಪ ಹಾಲಿಂದ ಏನಾದ್ರು ಶಾರ್ಟೇಜ್ ಆಗಿರ್ಬೋದು.
ಎಫೆಕ್ಟು ಸ್ವಲ್ಪ ಆಗಿದೆ.
ಹಾಗೆ ಇದು ಯಾವುದು?
ಇದು ಗಿರು ತಳಿ ಅಂತ, ಗಿರು ಗಿರು ಅಂತ.
ಗಿರ್ತಳ್ಳಿ. ಅಂದರೆ ಇದು ಯಾವುದು, ಗಂಡು ಕರುನ ಹೆಣ್ಣು ಕರುನ?
ಗಂಡು ಸರ್, ಇದು ಗಂಡು.
ಗಂಡು ಕರು.
ಹೌದು.
ಅದರಮ್ಮ ಎಲ್ಲಿದೆ?
ಅವರಮ್ಮ ಅಲ್ಲಿದೆ ಸರ್, ಆ ಕಡೆ ಇದೆ.
ಹಾಗೆ ಇದು ಕರು?
ಸರ್, ಇದು Hallikar ಅಂತ ಓರಿ, ಒಂದು 5 ತಿಂಗಳು ಗಂಡು ಸರ್, 5 ತಿಂಗಳಾಗಿದೆ ಸರ್ ಇದಕ್ಕೆ.
ಗಂಡು ಕರು.
ನೋಡಿ ಸರ್, ಇದು ಗರು.
5 ತಿಂಗಳು ಕರು ಇದು.
ಹೌದು ಸರ್.
ಹೋರಿ ಕರು. ಇದು ಗಿರ್ ತಳಿ.
ಹಾಂ, ಇದು ಗೀರು ತಳಿ ಸರ್,
ಇದು ನೀವು ಏಂತಕ್ಕೆ ಹಾಲಿನ ಪರ್ಪಸ್ ತಂದಿದ್ದೀರಾ ಅಥವಾ ಏಂತಕ್ಕೆ?
ಗುಜರಾತಿಂದ ತರಿಸಿ. ಹಾಲಿಗೆ ಸರ್, ಹಾಲಿಗೆ ಮಾತ್ರ
ಹಾಲಿಗೇನೆ. ಹಾಲು ಹೇಗೆ ಇದ್ರದ್ದೆಲ್ಲ?
ಸರ್. ಒಂದು ಟೈಮ್ಗೆ ಒಂದು 5 ಲೀಟ್ರ್ ಹಾಲು ಬೀಳ್ತಾ ಇದೆ.
5 ಲೀಟ್ರ್.
ಎತ್ಕೊಳಗೆ ಹಾಕ್ತೀವಿ ಸರ್ ನಾವು.
ಎತ್ಕೊಳಗೇನೆ.
ಹೌದು ಸರ್.
ಸರ್, ಇವ್ಯಾವುದು ಬ್ರೀಡ್ ಇವು?
ಸರ್, ಇದು ಮಲ್ನಾಡ್ ಗಿಡ್ಡ ಅಂತ.
ಎಲ್ಲ ಮಲೆನಾಡು ಗಿಡ್ಡ.
ಹೌದು ಸರ್.
ಅಂದರೆ ಇವು ಎರಡು ಹಸು ಇದೆ.
ಹೌದು ಸರ್, ಅವು ಎರಡು ಸರ್.
ಕರು ಅವು ಹೆಣ್ಣ ಗಂಡ?
ಎರಡು ಗಂಡೆ ಸರ್, ಎರಡು ಗಂಡೆ.
ಎರಡು ಗಂಡು. ಇದು ಏನು ಹಾಲು ಕರೀತೀರಾ ಅಥವಾ ಹೇಗೆ ಕರುಗೆ ಬಿಟ್ಬಿಡ್ತೀರಾ?
ಸರ್, ಕರುಗೆ ಬಿಟ್ಬಿಡ್ತೀವಿ, ಹಾಲು ಕರಿಯನಲ್ಲ ಸರ್.
ಪೂರ್ತಿ ಕರುಗೆ.
ಇದು Hallikar ಅಂತ.
ಇದು ನಿಮ್ಮ ಹಸುಗಳಿವು?
ಹೌದು ಸರ್, ಇದುವೇ.
ಅಂದರೆ ಗಂಡು ಕರು ಅಮ್ಮ ಯಾವುದು?
ಇದು ಗಂಡು ಕರಮ ಇದೆ ಸರ್.
ಇದೇ ಗಂಡು ಕರು ಅಮ್ಮ.
ಹೌದು ಹೌದು.
ಅಂದರೆ ಎಷ್ಟು ಲೀಟ್ರ್ ಹಾಲು ಬರ್ಬೋದು ಈ ಹಸುಲಿ?
ಒಂದು ಟೈಮ್ಗೆ 2 ಲೀಟ್ರ್ ಹಾಲು ಕೊಡ್ತೀವಿ ಸರ್.
2 ಲೀಟ್ರ್.
2 ಲೀಟ್ರ್ ಹಾಲು ಕೊಡ್ತೀವಿ.
ನೀವೇನು ಕರಿಯಲ್ವ ಅದನ್ನು?
ಇದು ಕರಿತೀನಿ, ಸ್ವಲ್ಪ ಕರ್ಕೊಂಡ್ ಮಿಕ್ಕಿದೆಲ್ಲ ಕರುಗೆ ಬಿಟ್ಬಿಡ್ತೀನಿ ಸರ್.
ಕರುಗೆ ಬಿಟ್ಬಿಡ್ತೀರಿ. ಈ ಹಸು ಎಲ್ಲಿ ತಂದದ್ದು ನೀವು?
ಇದು ತಂದು ಮೋದೂರು ಅಂತ, ಕಾರ್ತಿಕ್ ಅಂತ,
ಮೋದು. ಅಂದರೆ ಯಾವ ಊರು ಸೈಡು?
ಕೇರ್ಪೇಟೆ ಪುತ್ತೂರು.
ಕೇರ್ಪೇಟೆ ಹತ್ರ ಮೋದೂರು.
KR Pete side.
ಹೌದು ಸರ್.
ಎಷ್ಟಕ್ಕೆ ತಂದ್ರಿ ನೀವು ಈ ಹಸುನ?
ಸರ್, ಇದು 50,000 ತಂದಿದೆ, ಸ್ವಲ್ಪ ಬಡಪಾಯಿ ಆಗಿಬಿಟ್ಟಿದೆ. ಒಂದು ಸ್ವಲ್ಪ ಹಾಲು ಕೊಡೋದ್ರಿಂದ ಬಡಪಾಯಿ ಆಗಿದೆ.
ಸ್ವಲ್ಪ ಈಗ ಹಾಲು ಕೊಡ್ತಿರೋದಕ್ಕೆ ಡೌನ್ ಆಗಿದೆ.
ಒಳ್ಳೆ ಇದು ಹಾಕಿದ್ರೆ ಚೆನ್ನಾಗಿರ್ತದೆ ಸರ್. ಸರ್, ಇದು ಹೆಣ್ಕರು ಅಂತ.
ಹಾಗೆ ಇದು ಹೆಣ್ಕರುದಮ್ಮ.
ಹಾಂ ಅಮ್ಮ,
ಅದೇ ಇದು ಕನ್ಪಟ್ಟೆ.
ಇದು ಎಷ್ಟು ಕೊಡುತ್ತೆ ಹಾಲು ಇದು?
ಇದು 1 ಲೀಟ್ರ್ ಕೊಡ್ತದೆ ಸರ್. ಕಣ್ಗರ್ಸ್ ಇದೆ ಫಸ್ಟ್, ಇದು ಇಷ್ಟೇ ಫಸ್ಟು.
1 ಲೀಟ್ರ್. ಅಂದರೆ ಫಸ್ಟ್ ಟೈಮ್ ಕರು ಹಾಕಿರೋದು.
ಅದೇ ಕನ್ಸುದೆ, ಅದು ಗೊತ್ತಾಗೋಯ್ತದ ಅದು ಕರ.
ಹಾಂ ಹೌದು,
ಅಂದರೆ ಇದು ಯಾವ ಕಡೆ ತಂದದ್ದು?
ಇದು ಅಲ್ಲೇ ತಂದಿರೋದು, ಅಲ್ಲೇ ಆ ಕಡೆ ಸೈಡ್ ಸರ್, ಆ ಕಡೆ ಸೈಡೇ ತಂದಿರೋದು.
ಅಲ್ಲೇ ಅಕ್ಕಪಕ್ಕದಲ್ಲೇ. ಇದು ಬೆಲೆ ಏನಾಗಿದೆ ಇದು?
ಇದು 34,000.
34,000.
ಹೌದು ಸರ್.
ಏನು ಸೇಲ್ ಮಾಡೋ ಏನಾರು ಇದೆಯಾ?
ಸೇಲ್ ಮಾಡೋ ಯಾವೂ ಇಲ್ಲ ಸರ್, ಸೇಲ್ ಮಾಡೋದು ಯಾವೂ ಇಲ್ಲ.
ಸೇಲ್ ಯಾವ ಇಲ್ಲ.
ಇನ್ನೂ ಬೇಕಾದ್ರೆ ತಗೊಳ್ತೀವಿ, ಸೇಲ್ ಮಾಡೋ ಯಾವೂ ಇಲ್ಲ ಸರ್.
ಸೇಲ್ ಯಾವ ಇಲ್ಲ.
ಇಲ್ಲ ಸರ್.